ಅಲ್ಲ ಈಗ ಸರ್ದಾರ್ ವಲ್ಲಭಭಾಯ್ ಪಾಟೀಲ್ ಮಾಡಿದ್ರಲ್ಲ ಮೂರು ಸಲ ಮಾಡಿದ್ರಲ್ಲ ಬ್ಯಾನು ಆಗಿದೆ ಅಲ್ಲ ಅದ್ರ ಬೇರೆ ರಿಜಿಸ್ಟರ್ಡೇ ಇಲ್ಲ ಈಗ ಆರ್ ಎಸ್ ಎಸ್ ಅಂತಕ್ಕಂಥ ಸಂಸ್ಥೆ ರಿಜಿಸ್ಟರ್ಡೇ ಇಲ್ಲ ಸೊ ಅವ್ರು ಹೇಳಿರ್ತಕ್ಕಂಥದ್ದು ಅವರು ಇಷ್ಟೆಲ್ಲ ಅವ್ರಿಗೆ ಇರ್ತಕ್ಕಂಥ ಎಕ್ಸ್ಪೀರಿಯೆನ್ಸ್ ಅಲ್ಲಿ ಹೇಳಿದ್ದಾರೆ ಅವರು ಅಲ್ಲ ಹಲ್ವಾರು ಸಲ ಕ್ರಾಂತಿ ಬಗ್ಗೆ ಹೇಳ್ಬಿಟ್ಟಿದ್ವಿ ನಾವು ಸ್ವಲ್ಪ ಕ್ರಾಂತಿ ಬಗ್ಗೆ ಮಾತಾಡೋದ್ರಿಗೆ ಮಾಧ್ಯಮದ ಸ್ವಲ್ಪ ವಿಶ್ರಾಂತಿ ತೊಗೊಂಡು ಒಳ್ಳೇದು ಸ್ವಲ್ಪ ನೀವು ವಿಶ್ರಾಂತಿ ಬಿಟ್ರೆ ಏನಾಗೋದು ಆಗ್ತದೆ ನೀವು ಅಷ್ಟು ಕ್ರಾಂತಿ ಕ್ರಾಂತಿ ದಿನಾ ಬೆಳಗ್ಗೆ ದಿನ ಕ್ರಾಂತಿ ಬಗ್ಗೆ ಅಲ್ಲ ಒಂದು ನಿಮಿಷ ಆಯ್ತು ರೀ ಅವ್ರಿಗೂ ವಿಶ್ರಾಂತಿ ಕೇಳ್ರಿ ಏನು ಅಲ್ರಿ ಆಗ್ಬೇಕು ಹಾಗೆ ಆಗತ್ತೆ ದಿನ ದಿನಾಪೀಳಿಗೆದು ಕ್ರಾಂತಿ ಕ್ರಾಂತಿ ಅವ್ರು ಹೇಳೋದು ನೀವು ಹೇಳೋದು ಅದಕ್ಕಿನ ಹಣೆ ಬರೋ ಏನು ಚೇಂಜ್ ಮಾಡೋಕೆ ಬರಲ್ಲ ಆಗ್ಬೇಕು ಹಾಗೆ ಆಗತ್ತೆ ಸೊ ಇಷ್ಟು ಯಾಕೆ ಆತಂಕ ಏನಿದೆ ಅಂತ ದಿನಾಪೀಳಿಗೆದ ನಮ್ಮನ್ನು ಪ್ರಶ್ನೆ ಕೇಳಿದ್ರೆ ನಾವೇನು ಹೇಳೋಣ ಅದಕ್ಕೆ ಹೇಳ್ತಿರೋದು ನೀವು ಜಾಸ್ತಿ ಶಾಂತಿ ವಿಶ್ರಾಂತಿ ವಿಶ್ರಾಂತಿನ ಆರಾಮ ಆರಾಮಾಗತ್ತೆ ಕ್ರಾಂತಿ ಆದರೆ ಆಗಲಿ ಕ್ರಾಂತಿ ಆಗಲಿ ಆಗಲಿ ಕ್ರಾಂತಿ ಯಾವುದಂತ ನನಗೆ ಅರ್ಥ ಆಗಿಲ್ಲ ಸ್ವಲ್ಪ ನೀವೆಲ್ಲರೂ ಮಾಧ್ಯಮದವರು ಅಪೋಸಿಷನವ್ರು ಸ್ವಲ್ಪ ವಿಶ್ರಾಂತಿಯಲ್ಲಿ ಇರಲಿ ಅಂತ ನನ್ನ ಅಭಿಪ್ರಾಯ ನನ್ನ ಮನವಿ ಮಾಡ್ಕೊಳ್ತೀನಿ